ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ ಇಪ್ಪತ್ತೆಂಟು ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ಬ್ಯೂಟಿಫುಲ್ ಆದ ತ್ರೀ ಬಿ ಎಚ್ ಕೆ ಮನೆಯನ್ನು ತೋರಿಸ್ತಾ ಇದ್ದೇನೆ. ಬನ್ನಿ, ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನಾನು ಮೊದಲು ಈ ಮನೆಯ ಕಾರ್ ಪೊಸಿಷನ್ ತೋರಿಸ್ತಾ ಇದ್ದೇನೆ. ಕಾರ್ ಪಾರ್ಕಿಂಗ್, ಒಂದು ಕಾರ್ ಹಾಗೂ ಒಂದು ಟೂ ವೀಲರ್ ನಿಲ್ಲುವಷ್ಟು ಸ್ಪೇಸ್ ಇರುವಂತಹ ಒಂದು ಕಾರ್ ಪಾರ್ಕಿಂಗ್ ಹೇಳ್ಬೋದು. Next sit out. Okay, simple ಆಗಿ ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಸಿಂಪಲ್ ಆದ ಸಿಟ್ ಔಟ್ ಕೊಟ್ಟಿದ್ದಾರೆ. ಫ್ರಂಟ್ ಎರಡು ಪಿಲ್ಲರ್ ಬಂದಿದೆ ನೋಡಿ. ಹಾಗೆಯೇ ಮೇಲ್ಗಡೆ ನೋಡಿ, ಫ್ರಂಟ್ ಸೈಡಲ್ಲಿ ಸೀಟ್ ಹಾಕಿದ್ದಾರೆ, ಆಯಿತಾ? ಸಿಮೆಂಟ್ ಶೀಟ್ ಹಾಕಿದ್ದಾರೆ. ವರ್ಕ್ ಇನ್ನೂ ಕಂಪ್ಲೀಟ್ ಆಗಲಿಲ್ಲ, ಸ್ವಲ್ಪ ಇಲ್ಲಿ ಸ್ಲ್ಯಾಬ್ ಹಾಕಬೇಕು. ಹಾಗೆಯೇ ಆ ಸೈಡ್ ಕೂಡ. ಓಕೆ, ಹಿಂದ್ಗಡೆ ಎಲ್ಲ ಕಾಂಕ್ರೀಟ್ ಆಗಿದೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವುದು ಈ ಮನೆಯ ಬಾಗಿಲು. ಓಕೆ, ಎರಡು ಬಾಗಿಲು ಬಂದು ಒಂದು ಟ್ರೆಡಿಷನಲ್ ಟೈಪಲ್ಲಿ ಕೊಟ್ಟಿದ್ದಾರೆ ನೋಡಿ. ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಒಂದು ಮರವನ್ನೇ ಯೂಸ್ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ಅಟ್ಯಾಚ್ ಆಗಿರುವಂತೆ ಒಂದು ವಿಂಡೋ ಕೂಡ ಇದೆ. ಓಕೆ, ಬನ್ನಿ ನಾವು ಇನ್ನು ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಡು ಬರೋಣ. ಎಂಟ್ರಿ ಆಗ್ತಿದ್ದಂತೆ ಕಾಣ್ಬೋದು ನಿಮಗೆ ಲಿವಿಂಗ್ ಏರಿಯಾ. ಮೂರು ವಿಂಡೋ ಬಂದಂಥ ಲಿವಿಂಗ್ ಏರಿಯಾ, ತುಂಬ ಸ್ಪೇಸ್ ಇದೆ ಆಯಿತಾ. ಒಂದು ಹಂಚಿನ ಮನೆ ಸ್ಟೈಲ್ನಲ್ಲೇ ಮಾಡಿದಂಥ ಒಂದು ಲಿವಿಂಗ್ ಏರಿಯಾ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನಾವು ಎಂಟ್ರಿ ಆಗ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್ಗೆ. ಓಕೆ, ಎಂಟ್ರಿ ಆಗ್ತಿದ್ದಂತೆ ಒಂದು ಬ್ಯೂಟಿಫುಲ್ ಆದ ಆರ್ಚ್ ಇಲ್ಲಿ ಕಾಣ್ಬೋದು. ಓಕೆ, ಬನ್ನಿ ಸ್ನೇಹಿತರೆ, ಅತ್ಯವಶ್ಯಕವಾದ ಸ್ಪೇಸಲ್ಲಿರುವಂತಹ ಡೈನಿಂಗ್ ಹಾಲ್ ಅಂತ ಹೇಳ್ಬೋದು. ಓಕೆ, ಟೆನ್ ಟ್ವೆಲ್ ಸೈಜ್ನಲ್ಲಿರುವಂತಹ ಒಂದು ಡೈನಿಂಗ್ ಹಾಲ್ ಅಂತ ಹೇಳ್ಬೋದು. ಇನ್ನು ಡೈನಿಂಗ್ ಹಾಲಿಂದ ಲೆಫ್ಟಿಗೆ ತಗೊಂಡ್ರೆ ಡೈನಿಂಗ್ ಹಾಲಿಂದ ಲೆಫ್ಟಿಗೆ ತಗೊಂಡ್ರೆ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಅರೌಂಡ್ ಟೆನ್ ಟ್ವೆಲ್ ಸೈಜ್ನಲ್ಲಿರುವಂಥ ಒಂದು ಬೆಡ್ರೂಮ್ ಒಮ್ಮೆ ತೋರಿಸಿ ಒಳಗಡೆ. ಓಕೆ, ಈ ಬೆಡ್ರೂಮ್ನಲ್ಲಿ ಒಂದು ವಿಂಡೋ ಇದೆ, ಹಾಗೆಯೇ ರ್ಯಾಕ್ ಕೊಟ್ಟಿದ್ದಾರೆ. ಬನ್ನಿ ನೆಕ್ಸ್ಟ್ ಅಲ್ಲಿಂದ ಮುಂದೆ ಬಂದರೆ ಇಲ್ಲೊಂದು ಬೆಡ್ರೂಮ್ ಇದೆ. ಓಕೆ, ಇಲ್ಲೂ ಕೂಡ ಒಂದು ವಿಂಡೋ ಕೊಟ್ಟಿದ್ದಾರೆ. ಇಲ್ಲಿ ಮಾತ್ರ ಕಾಂಕ್ರೀಟ್ ಇನ್ನೂ ಪೆಂಡಿಂಗ್ ಇದೆ ಆಯಿತಾ, ಕಾಂಕ್ರೀಟ್ದು ಕೆಲಸ. ಮೇಲ್ಗಡೆ ಶೀಟ್ ಹಾಕಿದ್ದು ಆಯಿತಾ, ಈ ಈ ರೂಮಲ್ಲಿ ಮೇಲ್ಗಡೆ ಶೀಟ್ ಹಾಕಿದ್ದು. ಇಲ್ಲೊಂದು ರ್ಯಾಕ್ ಇದೆ. ಬನ್ನಿ, ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ ನೋಡಿ, ಕಾಮನ್ ಬಾತ್ರೂಮ್ ಇದೆ. ಹಾಗೆಯೇ ಇಲ್ಲಿಂದ ರೈಟಿಗೆ ತಗೊಂಡ್ರೆ ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ, ತೋರಿಸಿ. ಓಕೆ, ಸ್ನೇಹಿತರೆ, ಇನ್ನು ನಾವು ಎಂಟ್ರಿ ಆಗ್ತಾ ಇರುವಂಥದ್ದು ಈ ಮನೆಯ ಕಿಚನ್ಗೆ ಅಂತ ಹೇಳ್ಬೋದು. ಬನ್ನಿ, ಕಿಚನ್ಗೆ ಎಂಟ್ರಿ ಆಗುವ ಮೊದಲು ಇಲ್ಲೊಂದು ಲಿವಿಂಗ್ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ. ಓಕೆ, ಲೇಡೀಸ್ಗೆಲ್ಲ ಬಂದರೆ ಉಳ್ಕೊಳ್ಳುವಂಥ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆಯೇ ರೈಟ್ಗೆ ತಗೊಂಡ್ರೆ ಒಂದು ವಿಶಾಲವಾದ ಒಂದು ಕಿಚನ್ ಇದೆ ನೋಡಿ. ತುಂಬ ಸ್ಪೇಸ್ ಇರುವಂಥ ಒಂದು ಕಿಚನ್ ಅಂತಲೇ ಹೇಳ್ಬೋದು. ಕಂಪ್ಲೀಟ್ ಟೈಲ್ಸ್ ಹಾಕಿದ್ದಾರೆ ಆಯಿತಾ. ಕಿಚನ್ ರ್ಯಾಕಿಗೆ ಆಗಿರ್ಬೋದು, ಅದು ಗೋಡೆಗೆ ಆಗಿರ್ಬೋದು, ಕಂಪ್ಲೀಟಾಗಿ ಟೈಲ್ಸ್ ಹಾಕಿದ್ದಾರೆ. ಇನ್ನು ಮನೆಯ ಎಕ್ಸಿಟ್ ನೋಡಿ, ಒಮ್ಮೆ ತೋರಿಸಿ. ಮನೆ ತುಂಬ ಬಿಸಿಲಿದೆ, ತುಂಬ ಜಾಗವಿದೆ. ಬ್ಯಾಕ್ ಸೈಡ್ ಕೂಡ ತುಂಬ ಜಾಗ ಇದೆ ನೋಡಿ, ತೋರಿಸಿ ಒಮ್ಮೆ ಬ್ಯಾಕ್ ಸೈಡ್. ಸ್ನೇಹಿತರೆ, ಈ ಮನೆ ಬಂದು ಬಿಟ್ಟು ಪುತ್ತೂರು ತಾಲೂಕಿನಲ್ಲಿದೆ. ಪುತ್ತೂರು ಉಪ್ಪಿನಂಗಡಿ ರಸ್ತೆ ಏನಿದೆ ಆ ರಸ್ತೆಯ ನಡುವೆ ದಾರಂದಕುಕ್ಕು ಎಂಬ ಹೈವೇ ಪಕ್ಕನೇ ಇರುವಂಥ ಒಂದು ಊರು. ಓಕೆ, ಅಲ್ಲಿಂದ ಮೇನ್ ರೋಡಿಂದ ಒಂದೇ ಕಿಲೋಮೀಟರ್ ಇರುವುದು ಇಲ್ಲಿಗೆ. ಇಲ್ಲಿಗೆ ಪಾಲಸ್ತಡ್ಕ ಅಂತೇಳಿ ಹೇಳ್ತಾರೆ ಈ ಊರಿಗೆ. ಟೋಟಲ್ ಇಪ್ಪತ್ತೆಂಟು ಸೆನ್ಸ್ ರೆಕಾರ್ಡೆಡ್ ಜಾಗ ಇದೆ. ನಾರ್ತ್ ಫೇಸಿಗಿರುವಂಥ ಮನೆ. ಓಕೆ, ಅದು ನಿಮಗೆ ಬೇಕಾದರೆ ಬೇಕಾದ ರೀತಿಯಲ್ಲಿ ಮಾಡ್ಕೊಳ್ಬೋದು. ಓಕೆ, ಸ್ಪೇಸ್ ಬೇಕಾದಷ್ಟಿದೆ. ಹತ್ರನೇ ಇನ್ನೂ ಸ್ವಲ್ಪ ಒಂದು ಎರಡು ಕಿಲೋಮೀಟ್ರ್ ಮುಂದೆ ಹೋದರೆ ಮೆಡಿಕಲ್ ಕಾಲೇಜ್ ಕೂಡ ಬರ್ತಾ ಇದ್ರೆ. ಸ್ವಲ್ಪ ಕೆಲಸ ಬಾಕಿದೆ, ಸ್ಲ್ಯಾಪ್ ಇದು ಸ್ವಲ್ಪ ಕೆಲಸ ಬಾಕಿ ಇದೆ, ಅದು ನೀವು ಮಾಡ್ಕೊಳ್ಬೇಕು. ಸ್ವಲ್ಪ ಟೈಲ್ಸ್ ಎಲ್ಲ ಹಾಕಿದರೆ ಇನ್ನಷ್ಟು ಸೂಪರಾಗಿ ಮಾಡ್ಬೋದು ಈ ಮನೆಯನ್ನು. Around thousand five hundred square feet ಇದೆ ಈ ಮನೆ. ಬೆಡ್ರೂಮ್ ಎಲ್ಲ ತುಂಬ ದೊಡ್ಡದಾಗಿದೆ. ಬೆಲೆ ಇದಕ್ಕೆ ನಲವತ್ತೈದು ಲಕ್ಷ ರೂಪಾಯಿ ಹೇಳ್ತಾರೆ. ಬಂದು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ, ನಿಮಗೆ ಏನಾದರೂ ಖರೀದಿ ಮಾಡಲು ಆಸಕ್ತಿ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಇನ್ನಷ್ಟು ಈ ರೀತಿಯಾದಂಥ ಮಾರಾಟಕ್ಕಿರುವ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಮನೆ ಅಥವಾ ಜಾಗ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. Thank you.